ನಮಸ್ತೆ ರೈತ ಬಾಂಧವರೇ, ಇವತ್ತು ನಾವಿದ್ದೀವಿ ಕೃಷಿ ಮೇಳ ಮಂಡ್ಯ.
ಮಾನ್ಯ ಮೂರು ವಿಷಯಗಳು: ಯಂತ್ರೋಪಕರಣಗಳ ಬಳಕೆ, ಸುಧಾರಿತ ತಂತ್ರಜ್ಞಾನಗಳ ಬಳಕೆ, ಮತ್ತೆ ನಾವು ಬೆಳೆದಂತ ಬೆಳೆಗಳನ್ನ ಮೌಲ್ಯವರ್ಧನೆ ಮಾಡಿ ನಾವೇ ನೇರವಾಗಿ ಮಾಡಿ
ಇವತ್ತು ಪಶು ಸಂಗೋಪನೆ ಹಾಗೂ ಮೀನುಗಾರಿಕೆ ವಿಭಾಗದಲ್ಲಿದ್ದೀವಿ. ಈ ಮಾಳಿಗೆಯಲ್ಲಿ ಆ, ನಮಗೆ ಜೊತೆ ಎಕ್ಸ್ಪ್ಲೈನ್ ಮಾಡ್ತಾರೆ ಸರ್. ತಮ್ಮ ಪರಿಚಯ ಸರ್.
ಎಲ್ರಿಗೂ ನಮಸ್ಕಾರ.
ಲಾಭದಾಯಕ ಆಗ್ತದೆ, ಇಲ್ಲ ಅಂದ್ರೆ ಕಷ್ಟ ಅಂತ.
ನನ್ನ ಹೆಸರು ಕಿರಣ್ ಅಂತ. ಆ ಕೃಷಿ ಮಹಾವಿದ್ಯಾಲಯ ವಿ ಸಿ ಪುರಂ ಮಂಡ್ಯದಲ್ಲಿ ಎಂ ಎಸ್ ಸಿ ಕೃಷಿಯನ್ನ ಮಾಡ್ತಾ ಇದ್ದೀನಿ.
ಒಂದು ಆರರಿಂದ ಏಳು ಸಾವಿರ ಬರೀ ಆಹಾರ ಮನೆಗಳಿತ್ತು.
ನಾನು ಇವತ್ತು ಪಶುಸಂಗೋಪನೆಯ ಬಗ್ಗೆ ನಿಮ್ಗೆ ಕುರಿ ಮತ್ತು ಕೋ- ಆ, ಕೋಳಿ ಸಾಗಾಣಿಕೆ ಬಗ್ಗೆ ನಿಮ್ಗೆ ಮಾಹಿತಿ ಕೊಡಕ್ಕೆ ಇಷ್ಟ- ಇಷ್ಟಪಡ್ತೀನಿ.
ನಮ್ಮ ಹಿರೇಕೆರೆಯ ಹಿಂದಿನ ನಂತರ ಇಂಡಸ್ಟ್ರಿಯಲ್ಲಿ ಬೇರೆ ಬೇರೆ ಸಮಸ್ಯೆಗಳಿಂದ ಸಮಸ್ಯೆಗಿದೆ.
ಮೊದಲಿಗೆ ಸ್ವರ್ಣ ಸ್ವರ್ಣಧಾರ ಕೋಳಿಗಳು ಅಂತ.
ಸೊ ಈಗ ಬರ್ಲಿಕ್ಕೆ ದಾರಿ ಬೇರೆ ದಾರಿ ಇಲ್ಲ ಅಂತ ಹೇಳಿ ನಾವು ಇಲ್ಲಿ
ಈ ಕೋಳಿಗಳು ನಾಟಿ ಕೋಳಿ ಮತ್ತೆ ಗಿರಿರಾಜ ಕೋಳಿಯನ್ನ ಸಂಕಲನ ಮಾಡಿ ಡೆವಲಪ್ ಮಾಡಿರುವಂತ ಕೋಳಿಗಳು.
ಹಿಂದಿನ ತೊಂಬತ್ತು ವರ್ಷದ ಹಿಂದೆ ಮಂಡ್ಯ
ಈ ಕೋಳಿಗಳು ಬೆನಿಫಿಟ್ ಏನು ಅಂತಂದ್ರೆ, ನಾಟಿ ಕೋಳಿ ಸಿಗುವಂತ ಒಳ್ಳೆ ಪ್ರಮಾಣದ ಪೋಷಕಾಂಶಗಳು ಜೊತೆಗೆ ಹೆಚ್ಚಿನ ಪ್ರಮಾಣದಲ್ಲಿ ಮಾಂಸ ಸಿಗುತ್ತೆ. ಜೊತೆಗೆ ಈ ಕೋಳಿಗಳು ವರ್ಷಕ್ಕೆ ನೂರ ಎಂಬತ್ತರಿಂದ ನೂರ ತೊಂಬತ್ತು ಮೊಟ್ಟೆಗಳನ್ನ ಇಡ್ತವೆ.
ನೀರಾವರಿ ಎಷ್ಟು ಬರ್ತದೆ, ಏನ್ ವೆಚ್ಚ, ಲಾಭ ಮಂಡ್ಯದಲ್ಲಿ ಏನು
ಇನ್ನು ಎರಡನೇದು ಬಂದು ನಾಟಿ ಕೋಳಿಗಳು. ಈ ಕೋಳಿಗಳು ಎಲ್ಲಾ ಹಳ್ಳಿಗಳಲ್ಲಿ ಸಾಕುವಂತ ಸೂಕ್ತವಾದಂತ ಕೋಳಿಗಳು. ನಿಮ್ಮ ಮನೆಯ ಹಿತ್ಲುಗಳಲ್ಲಿ ಸಾಕ್ಬೋದು.
ಇನ್ನೊಂದು
ಮತ್ತೆ ನಾವು ತಿನ್ನುವಂತ ಆಹಾರವನ್ನ ಕೊಟ್ಟು ಇವುಗಳನ್ನ ಇವುಗಳನ್ನ ಸಾಕ್ಬೋದು.
ನಾವು ನೋಡಿ
ಇನ್ನ ರಾಜ ಟೂ ಕೋಳಿ ಅಂತ ಬಂದು, ಇದು ಗಿರಿರಾಜ ಕೋಳಿಯನ್ನ ಬಳಸ್ಕೊಂಡು ಡೆವಲಪ್ ಮಾಡಿರುವಂತ ಕೋಳಿ. ಗಿರಿರಾಜ ಕೋಳಿ ತರನೇ ಹೆಚ್ಚಿನ ಪ್ರಮಾಣದಲ್ಲಿ ಮಾಂಸ ಸಿಗುತ್ತೆ.
ಇಲ್ಲಿಯ
ಮತ್ತೆ ಇದು ಮೊಟ್ಟೆಗೋಸ್ಕರನೇ ತಯಾರಿಸಿರುವಂತ ಕೋಳಿ.
ಸಹಕಾರ ಕೇಂದ್ರ ಅವರು ಸಹಕಾರ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಇನ್ನ ನೆಕ್ಸ್ಟ್ ಬಂದು ಗಿರಿರಾಜ ಕೋಳಿ. ಈ ಕೋಳಿ ನಾವು ಮನೆಗಳಲ್ಲೂ ಸಾಕ್ಬೋದು ಅಥವಾ ಕೇಜ್ಗಳಲ್ಲೂ ಇಟ್ಟು ಈ- ಇದೇ ಇದೇ ರೀತಿ ಸಾಕ್ಬೋದು.
ಇವತ್ತೆಲ್ಲರೂ ಸಹ ರೈತ
ನಾವು ಕೂಡ ನಾವೇನ್ ಊಟ ಮಾಡ್ತೀವಿ ಮತ್ತೆ ಕಾ- ಕಾಳು ಕಡ್ಡಿ ಆಗಿರ್ಬೋದು, ಆ, ಜೋಳ ಆಗಿರ್ಬೋದು ಕೊಟ್ಟು ಈ ಕೋಳಿಗಳನ್ನ ಸಾಕ್ಬೋದು.
ಎಲ್ಲ ಮಾಹಿತಿ ಏನು ನಾವು
ಇದು ಎಲ್ಲಾ ವಾತಾವರಣಕ್ಕೂ ಹೊಂದ್ಕೊಂಡ್ ಬಾಳುವಂತ ಕೋಳಿ ಇದು.
ಐವತ್ತು ರೆಕಮೆಂಡೇಶನ್ ಇರುವಂತದ್ದನ್ನೇ ಐದಡಿ ಪಟ್ಟ
ಇನ್ನ ಮುಂದೆ ಬಂದು ಇದು ಉಸ್ಮಾನಾಬಾದಿ ಆ, ಆಡುಗಳು ಅಂತ. ಇದು ಆ, ದಕ್ಷಿಣ ಮಹಾರಾಷ್ಟ್ರ ಮತ್ತು ಉತ್ತರ ಕರ್ನಾಟಕದ ಭಾಗದಲ್ಲಿ ಹೆಚ್ಚು ಪ್ರಮಾಣದಲ್ಲಿ ಕಂಡು ಬರುತ್ತೆ. ಇದು ನಾಟಿ ಆ, ಮೇಕೆ ಆಗಿರೋದ್ರಿಂದ ಎಲ್ಲಾ ವಾತಾವರಣಕ್ಕೂ ಹೊಂದ್ಕೊಳ್ಳುತ್ತೆ. ಜೊತೆಗೆ ಆ ಮಾಂಸ ಕೂಡ ಬೇರೆ ಮೇಕೆಗಳ ಕಂಪೇರ್ ಮಾಡಿದ್ರೆ ತುಂಬಾ ರುಚಿಕರವಾಗಿ ಸಿಗುತ್ತೆ.
ಗೊಬ್ಬರನೂ ಹಾಕೋದು
ಇದು ನಮ್ಗೆ ಆರ್ ತಿಂಗಳು ಸಾಕಿದ್ರೆ ಆ ಹತ್ತು ಕೆಜಿ ತನಕ ತೂಕ ಬರುವಂತ ಮ- ಆ, ಮೇಕೆ ಇದು.
ಯಂತ್ರ ಒಂದು ಐದು ಖಾಲಿ ಈ ರೀತಿ ನಾವು ಪ್ರತಿ
ಇನ್ನ ನೆಕ್ಸ್ಟ್ ನಾರಿ ಸುವರ್ಣ ಕುರಿಗಳು ಅಂತ. ಈ ಕುರಿಗಳು ಮ- ನಾಟಿ ಕುರಿಗಳನ್ನ ಸಂಕಲನ ಮಾಡಿ ಡೆವಲಪ್ ಮಾಡಿರುವಂತ ಕುರಿಗಳು. ಇದು ಆ, ಅದು, ಆರು ತಿಂಗಳಲ್ಲಿ ಹದಿನೈದು ಕೆಜಿ ತೂಕ ಬರುವಂತ ಕುರಿಗಳು.
ವೆಚ್ಚ ಇಳುವರಿ ಜಾಸ್ತಿ ಬರ್ತದೆ, ಮಣ್ಣಿನ ಬರ್ತದೆ.
ಇದನ್ನ ನಾವು ಮನೆಯಲ್ಲಿ ಸಾಕ್ಬೋದು ಅಥವಾ ಹೊಲ ಗದ್ದೆಗಳಿಗೆ ತಗೊಂಡೋಗು ಅಲ್ಲೂ ಕೂಡ ಸಾಕ್ಬೋದು.
ಕಾರ್ಯಕ್ರಮಗಳೆಲ್ಲ ಸರ್ಕಾರ ರೂಪಿಸ್ತಾ ಇದೆ.
ಇನ್ನ ಮುಂದೆ ಬಂದ್ರೆ
ತುಂಬಾ ದೊಡ್ಡ ಕೋರಿಕೆ
ನಮ್ಮ ನೆಚ್ಚಿನ ನಾಟಿ ಆ, ಕುರಿಗಳಾದಂತ ಬಂಡೂರು ಕುರಿಗಳು.
ಮಂಡ್ಯ ಜಿಲ್ಲೆಯ ನಮ್ಮ
ಈ ಕುರಿಗಳು ಆರ್ ತಿಂಗಳಿಗೆ ಹದಿನೆಂಟರಿಂದ ಇಪ್ಪತ್ತು ಕೆಜಿ ತೂಕ ಬರ್ತವೆ. ಈ ಕುರಿಗಳ ಮಾಂಸದ ಮಧ್ಯೆ ಕೊಬ್ಬಿನ ಅಂಶ ಜಾಸ್ತಿ ಇರುತ್ತೆ.
ಕಾರ್ಯಕ್ರಮ ಇಡೀ ರಾಜ್ಯಕ್ಕೆ ಹಬ್ಬಿತ್ತು.
ಅದಕ್ಕೆ ನೀವು ಮಾಂಸ ಹಾಕಿ ಸಾಂಬಾರ್ ಬೇಯಿಸಿದ್ರೆ ತುಂಬಾ ಒಳ್ಳೆ ಸುಗಂಧ ಬರುತ್ತೆ.
ನಮ್ಮ ಗ್ರಾಮೀಣ
ಈ ಕುರಿಗಳಲ್ಲಿ ಒಳ್ಳೆ ಪೋಷಕಾಂಶಗಳು, ಏನ್ ನಾವು ಹೊರಗಡೆಯಿಂದ ಕಾಳು ಕಡ್ಡಿ ಎಲ್ಲ ಮೇಯಿಸ್ಕೊ ಬರ್ತೀವಿ ಮತ್ತೆ ಹುಲ್ಲೆಲ್ಲ ಮೇಯಿಸ್ತೀವಲ್ಲ, ಅದರಿಂದ ಒಳ್ಳೆ ಪ್ರಮಾಣದ ನೀವು ಆ, ಪೋಷಕಾಂಶಗಳು ನಮಗೆ ಸಿಗುತ್ತೆ ಈ ಕುರಿಗಳಿಂದ.
ನೀರಾವರಿ ಸರ್ಕಾರ ಬಂದ ಬಂತು ಕಂಪನಿ ನೀರಾವರಿ ಬಗ್ಗೆ ಬಂತು.
ಸರ್, ಈಗ ಕೋಳಿಗಳು ಬೇಕು ನೀವು ಕೋಳಿ ಮರಿಗಳು ನಿಮ್ಮ ಹತ್ರ ಸಿಗುತ್ತಾ ಇಲ್ಲ ಎ- ಎಲ್ಲಿ ಸಂಪರ್ಕ ಮಾಡಬೇಕು ರೈತರು?
ಹತ್ತಾರು ಹಲವು ಯೋಜನೆಗಳನ್ನ
ಕೋಳಿ ಮರಿಗಳು ನಮ್ಮ ಹತ್ರ ಸಿಗಲ್ಲ ಸರ್. ಇದನ್ನ ವೆಟರ್ನರಿ ಕಾಲೇಜ್ ಹೆಬ್ಬಾಳ ಬೆಂಗಳೂರಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೇಕು. ಅವ್ರ ಕಾಂಟ್ಯಾಕ್ಟ್ ನಂಬರ್ ಇದೆ.
ಆ, ನಾವು ಇಲಾಖೆ ಸಿಬ್ಬಂದಿ
ಡಾಕ್ಟರ್ ಇಂದ್ರೇಶ್ ಅಂತ ಅವ್ರ ಕಾಂಟ್ಯಾಕ್ಟ್ ನಂಬರ್ ಇದೆ, ಹೆಬ್ಬಾಳ ಬೆಂಗಳೂರು. ಅಲ್ಲಿ ಅಲ್ಲಿ ಕೋಳಿ ಮರಿಗಳು ನಿಮ್ಗೆ ಸಿಗುತ್ತೆ. ನಂಬರ್ ಬಂದು nine seven four two nine six zero three zero three.
ಆದ್ರೂ ಕೂಡ ಮುಂದುವರಿದಂತೆ ಕಾರ್ಮಿಕಗಳನ್ನ ಕೃಷಿನ ಲಾಭ ಪಡಿಸೋಣ ಅಂತ ಆ, ತಿಳಿಸ್ತಾ
ಇನ್ನ
ಕೋಳಿಗಳದ್ದು ಕಾಂಟ್ಯಾಕ್ಟ್ ನಂಬರ್ ಹೇಳಿ.
ನನಗೆ ಕೊಟ್ಟಂತ.
ಅದೇ ಕೋಳಿಗಳು ಸರ್, ಇವಾಗ ಹೇಳಿದ್ನಲ್ಲ ಡಾಕ್ಟರ್ ಇಂದ್ರೇಶ್ ಅಂತ, ಅವರು ಕೋಳಿಗಳು ಕ- ಸಿಗುತ್ತೆ, ಕೋಳಿ ಮರಿಗಳು ಮೊಟ್ಟೆಗಳು ಸಿಗುತ್ತವೆ. ಇನ್ನ ಕ- ಕುರಿ ಮತ್ತೆ ಮೇಕೆಗಳು ಬೇಕು ಅಂದ್ರೆ ಡಾಕ್ಟರ್ ಮಹಾದೇವಯ್ಯ ಅಂತ ಅವ್ರು ಇಲ್ಲೇ ಆ, ವಿಜ್ಞಾನಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ ವಿ ಸಿ ಫಾರಂ ಮಂಡ್ಯದಲ್ಲಿ. ಅವ್ರ ಕಾಂಟ್ಯಾಕ್ಟ್ ನಂಬರ್ ಬಂದು seven three five three double three double six three two ಇವರು.
ಇಷ್ಟೊತ್ತು ಬಿಡುವು ಮಾಡ್ಕೊಂಡು ನಮ್ಗೆ ಕಾರ್ಯಕ್ರಮ ಕೊಟ್ಟಿದ್ದಕ್ಕೆ, ರೈತರಿಗೆ ಮಾಹಿತಿ ಕೊಟ್ಟಿದ್ದಕ್ಕೆ ತಮಗೆ ಧನ್ಯವಾದಗಳು.
ಓಕೆ, ಧನ್ಯವಾದಗಳು.